Hosanagara ತಾಲ್ಲೂಕು ಕೇಂದ್ರದಿಂದ 6 ಕಿಲೋಮೀಟರ್ ದೂರದಲ್ಲಿರುವ ಶ್ರೀರಾಮಚಂದ್ರಪುರ ಮಠದ ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ರಾಘವೇಶ್ವರಭಾರತಿ ಮಹಾಸ್ವಾಮಿಗಳ ದಿವ್ಯ ಮಾರ್ಗದರ್ಶನದಲ್ಲಿ ಅಕ್ಟೋಬರ್ 22ರ ದೀಪಾವಳಿಯಿಂದ ಆರಂಭಗೊಂಡ ದೀಪೋತ್ಸವ ನವೆಂಬರ್ 20ನೇ ತಾರೀಖಿನವರೆಗೆ ನಡೆಯಲಿದೆ. ಪ್ರತಿದಿನ ಸಂಜೆ 5:15ರಿಂದ ದೀಪೋತ್ಸವ ಕಾರ್ಯಕ್ರಮ ನಡೆಯಲಿದ್ದು, ಮಹಾಮಂಗಳಾರತಿ ಸಂಜೆ 6:30 ಗಂಟೆಗೆ ನಡೆಯಲಿದೆ. ನವೆಂಬರ್ 17ರಂದು ಸೋಮ ಪ್ರದೋಷ ಏಕಾದಶ ರುದ್ರಾಭಿಷೇಕ ಪೂರ್ವಕ ಏಕಾದಶ ಸಹಸ್ರ ದೀಪೋತ್ಸವ ಮಹಾದೀಪೋತ್ಸವ ನಡೆಯಲಿದೆ ಎಂದು ಶ್ರೀರಾಮಚಂದ್ರಪುರ ಮಠದ ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿಯವರು ತಿಳಿಸಿದ್ದಾರೆ. ದೇವಸ್ಥಾನದಲ್ಲಿ ನಡೆಯಲಿರುವ ದೀಪೋತ್ಸವದ ಕುರಿತು ದೇಗುಲದ ಹರಿಪ್ರಸಾದ್ ಅವರು News Postmortem ಜೊತೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜನಮಾನಸಕ್ಕೆ, ಹಿಂದೂ ಸಮಾಜಕ್ಕೆ ದೀಪಾವಳಿ ಅನ್ನೋದು ಒಂದು ವಿಶೇಷ ಸಂದರ್ಭ. ಹಾಗೆ ಹೊಸನಗರ ತಾಲೂಕಿನ ರಾಮಚಂದ್ರಾಪುರ ಮಠದ ಶ್ರೀ ಚಂದ್ರಮೌಳೀಶ್ವರ ದೇವಾಲಯದಲ್ಲಿಯೂ ಕಾರ್ತಿಕ ಮಾಸ ಪರ್ಯಂತ ನಡೆಯುವಂತಹ ಒಂದು ಕಾರ್ತಿಕ ದೀಪೋತ್ಸವ ಒಂದು ವಿಶೇಷವಾದಂತಹ ಕಾರ್ಯಕ್ರಮ. ಇದೇ ಅಕ್ಟೋಬರ್ 22ರಿಂದ ನವೆಂಬರ್ 20ನೇ ತಾರೀಕಿನ ತನಕ ನಡೆಯುವಂತಹ ಕಾರ್ತಿಕ ದೀಪದ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆದರದ ಆಮಂತ್ರಣವನ್ನು ಮಾಡ್ತಾ ಇದ್ದೇವೆ. ಪ್ರತಿದಿನ ನಮ್ಮ ಚಂದ್ರಮೌಳೀಶ್ವರ ದೇವರಿಗೆ 108 ದೀಪಗಳ ಹಣತೆಯ ದೀಪೋತ್ಸವ ನಡೀತದೆ ಸಂಜೆ 6:30 ಗಂಟೆಗೆ. ಹಾಗೆ ನಮ್ಮ ಕಾರ್ತಿಕ ಮಾಸದ ಕೃಷ್ಣ ಪ್ರದೋಷ ಅಂದರೆ ಸೋಮವಾರ ಈ ಸಲ ವಿಶೇಷವಾಗಿ ಬಂದಿದೆ. ಸೋಮವಾರ ಸೋಮ ಪ್ರದೋಷ ತುಂಬ ವಿಶೇಷ. ಅದು ನವೆಂಬರ್ 17ನೇ ತಾರೀಕಿಗೆ ಬರ್ತದೆ. ಇದೇ ನವೆಂಬರ್ 17ನೇ ತಾರೀಕಿಗೆ 11,008 ದೀಪಗಳ ಹಣತೆ ದೀಪಗಳಿಂದಲೇ ಮಾಡೋದು. ವಿದ್ಯುತ್ ದೀಪವನ್ನು ಸಂಪರ್ಕವನ್ನೇ ಕಡಿತಗೊಳಿಸಿ ದೇವಸ್ಥಾನದ ಒಳಗಡೆ ಪೂರ್ತಿ 11,008 ಹಣತೆ ದೀಪಗಳ ಮಹಾದೀಪೋತ್ಸವ ಒಂದು ಸಂಪನ್ನಗೊಳ್ಳಲಿಕ್ಕೆ ಇದೆ. ಹಾಗಾಗಿ ಸಮಸ್ತ ಜನತೆಗೆ ಈ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಮಾತ್ರ ಅಲ್ಲ, ಸೇವಾ ರೂಪದಲ್ಲಿ ಕಾರ್ಯ ಮಾಡಲಿಕ್ಕೆ ಕೂಡ ಬರಬೇಕು. ಯಾಕಂದರೆ 11,008 ದೀಪವನ್ನು ಹಣತೆಯನ್ನು ಒಟ್ಟುಗೂಡಿಸಲಿಕ್ಕೆ, ಅದನ್ನು ಒಂದು ವ್ಯವಸ್ಥಿತ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಎಲ್ಲರೂ ಬೇಕು. ಹಾಗಾಗಿ ಸಮಸ್ತ ಜನತೆಗೆ ನಾವು ಆಮಂತ್ರಿಸ್ತಾ ಇದ್ದೇವೆ. ಆ ದಿನ ಪೂರ್ತಿ ನವೆಂಬರ್ 17ನೇ ತಾರೀಕು ಸಂಜೆ 4 ಗಂಟೆಯಿಂದ ಸಂಜೆ 8:30 9 ಗಂಟೆವರೆಗೂ ಇಲ್ಲಿ ಸಿದ್ಧತೆಯ ತುಂಬ ಕಾರ್ಯಗಳಿರ್ತದೆ. ಹಾಗೆ ಕಾರ್ಯಕ್ರಮದಲ್ಲಿ ಸಂಭ್ರಮಿಸೋಣ.
ಪ್ರಸಾದ ಭೋಜನವನ್ನು ಸ್ವೀಕರಿಸೋಣ. ತದನಂತರದಲ್ಲಿ ಈ ಕ್ಷೇತ್ರದ ಒಂದು ಈ ಪರಿಸರದ ಜನರಿಗೂ ಈ ಕ್ಷೇತ್ರದ ಒಂದು ವೈಭವ ವೈಶಿಷ್ಟ್ಯತೆಗಳನ್ನು ಇಡೀ ನಮ್ಮ ಸಮಾಜಕ್ಕೆ ಅದನ್ನು ಪಸರಿಸೋಣ. ತಮಗೆಲ್ಲರಿಗೂ ಆ ಹಾರ್ದಿಕವಾದ ಆಮಂತ್ರಣ. ಪರಮಪೂಜ್ಯ ಶ್ರೀಗಳವರು ಈಗ ಪ್ರಕೃತ Bengaluru ಇನಲ್ಲಿ ವಾಸ್ತವ್ಯ ಇದ್ದಾರೆ. ಅವರ ಕಾರ್ಯಬಾಹುಳ್ಯದೊಳಗೆ ಇಲ್ಲಿಗೂ ನಾವು ಚಿತ್ತೈಸಬೇಕು ಅನ್ನುವಂತಹ ಭಿನ್ನವನ್ನು ಮಾಡಿದ್ದೇವೆ. ಹೊಸನಗರ ತಾಲೂಕಿನ ಜನತೆಯ ಎಲ್ಲರ ಆಗ್ರಹಪೂರ್ವಕ ಭಿನ್ನ ಇದೆ. ಪರಮಪೂಜ್ಯ ಶ್ರೀ ಶ್ರೀಗಳವರು ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಈ ಮಹಾ ದೀಪೋತ್ಸವ ಸಂದರ್ಭ ಇಲ್ಲಿ ಬಂದು ಅವರು ಮಹಾಪೂಜೆಯನ್ನು ಕೈಂಕರ್ಯವನ್ನು ನಡೆಸ್ಕೊಡ್ಬೇಕು ಅನ್ನುವಂತಹ ಪ್ರಾರ್ಥನೆ ಇದೆ. ಅದನ್ನು ಅವರಿಗೆ ಇಲ್ಲಿಂದಲೇ ಮತ್ತೊಮ್ಮೆ ಸಲ್ಲಿಸೋಣ. ತನ್ಮೂಲಕ ಅದು ಯೋಗ ನಮಗೂ ಕೂಡಿ ಬಂತು ಅಂದರೆ ಅವ್ರದ್ದು ದೊಡ್ಡ ವಿಶೇಷ ಆಗ್ತದೆ.
News Postmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.